Audio Jungle. Audio Jungle.
ರಾಜ್ಯದಲ್ಲಿ ಆರಂಭವಾಗ್ತಾ ಇರುವಂತಹ ಜಾತಿ ಸಮೀಕ್ಷೆ ಆರ್ಥಿಕ ಶೈಕ್ಷಣಿಕ ಮಾಹಿತಿ ಸಂಗ್ರಹ ಕಾರ್ಯಕ್ರಮದ ವೇಳೆ ತಾಲೂಕಿನ ಮಾದಿಗ ಸಮುದಾಯದ ಎಲ್ಲರೂ ಅರವತ್ತೊಂದನೇ ಜಾತಿ ಕಾಲಂನಲ್ಲಿ ಮಾದಿಗ ಎಂದೇ ಬರೆಸುವಂತೆ ಡಿಎಸ್ಎಸ್ ಜಿಲ್ಲಾ ಸಂಘಟನಾ ಸಂಚಾಲಕ ದಂಡಿನಶಿವರ್ ಕುಮಾರ್ ಹೇಳಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದಂತಹ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಾದಿಗ ಸಮುದಾಯ ಜಾತಿಯನ್ನ ಮಾದಿಗ ಎಂದು ಮೀಸಲಾತಿಯನ್ನ ಪರಿಶಿಷ್ಟ ಜಾತಿ ಅಂತ ಬರೆಸುವುದು ಅಗತ್ಯ. ಉಪ ಜಾತಿಗಳಾದ ಎಕೆಎಡಿ, ಆದಿ ಕರ್ನಾಟಕ ಇತ್ಯಾದಿಗಳನ್ನ ಆದ್ಯತಾವಾರು ಬಳಸದೆ ಮಾದಿಗ ಎಂಬ ಶೀರ್ಷಿಕೆಯಡಿ ಸಮುದಾಯ ಒಗ್ಗೂಡಿಸಬೇಕು. ಮಾದಿಗ ಸಮುದಾಯದಲ್ಲಿನ ಉಪಜಾತಿಗಳು ಕೂಡ ಪ್ರಧಾನ ಜಾತಿಯನ್ನೇ ನಮೂದಿಸುವುದು ಅಗತ್ಯ ಅಂತ ತಿಳಿಸಿ, ಸಮೀಕ್ಷೆಯಲ್ಲಿ ಮಾದಿಗರೆಂದೇ ಬರೆಸಿ ಅಂತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಘಟನಾ ಸಂಚಾಲಕ ದಂಡಿನಶಿವರ್ ಎಂ ಕುಮಾರ್ ಅವರು ಮನವಿಯನ್ನ ಮಾಡಿದರು. ಧರ್ಮವೊಂದರ ಜೊತೆಗೆ ಉದ್ದೇಶಪೂರ್ವಕವಾಗಿ ಕೆಲ ಜಾತಿಗಳನ್ನ ಸೇರಿಸಿ ಹೊಸ ವರ್ಗವನ್ನ ಸೃಷ್ಟಿ ಮಾಡುವಂತ ಹುನ್ನಾರ ಖಂಡನೀಯ. ಜಾತಿ ಗಣತಿ ಹಿಂದುಳಿದ ಸಮುದಾಯಗಳಿಗೆ ಹೊಸ ಶಕ್ತಿಯನ್ನ ತುಂಬಬೇಕೇ ಹೊರತು ಜಾತಿಯನ್ನ ವಿಭಜಿಸುವ ಪ್ರಯತ್ನಗಳನ್ನ ನಡವ ನಡೆಸಬಾರದು ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ತಾಲೂಕು ಸಂಚಾಲಕ ತಿಮ್ಮೇಶ್, ಲಕ್ಷ್ಮೀದೇವಮ್ಮ, ಬೋರಪ್ಪ, ತಮ್ಮಯ್ಯ ಮತ್ತು ಶಿವರಾಜ್ ಮುತ್ತುಗದಹಳ್ಳಿಯ ಗೋವಿಂದರಾಜ್ ಮತ್ತು ವಿನಯ್, ಸಂತೋಷ್, ನಂಜಮ್ಮ, ಹುಚ್ಚಪ್ಪ, ಲಕ್ಷ್ಮಣ ದೊಡ್ಡಘಟ್ಟ ಸೇರಿದಂತೆ ಹಲವು ದಲಿತ ಮುಖಂಡರು ಭಾಗಿಯಾಗಿದ್ದರು. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ಆತ್ಮೀಯರು ಸ್ವಾಗತ. ಇವತ್ತು ಈ ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ ಏನಪ್ಪ ಅಂತಂದರೆ, ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಜಾತಿ ಸಮೀಕ್ಷೆ ಇಡೀ ರಾಜ್ಯಾದ್ಯಂತ ಪ್ರಾರಂಭವಾಗಿದೆ. ಏನಿವತ್ತು ತುಮಕೂರು ಜಿಲ್ಲೆ ತುರುವೇಕೆರೆ ತಾಲೂಕು ಹಾಗೂ ಜಿಲ್ಲೆಯ ಎಲ್ಲ ಮಾದಿಗ ಬಂಧುಗಳು ಕಾಲಂ ನಂಬರ್ ಅರವತ್ತೊಂದು ಜಾತಿ ಮಾದಿಗ, ಉಪಜಾತಿ ಮಾದಿಗ ಅಂತ ಹೇಳಿ ಎಲ್ಲರೂ ಇದರಲ್ಲಿ ಬಳಸಬೇಕು. ಸಮೀಕ್ಷೆಗೆ ಬಂದಂಥ ಶಿಕ್ಷಕರಿಗೆ Aadhaar card, voter I D ಮತ್ತು ಏನು ರೇಷನ್ ಕಾರ್ಡನ್ನು ಅವರಿಗೆ ಸಬ್ಮಿಟ್ ಮಾಡಿ, ಮೂಲ ದಾಖಲಾತಿಗಳನ್ನು ಏನೇನು ಕೇಳ್ತಾರೆ ಅದನ್ನೆಲ್ಲ ಸಬ್ಮಿಟ್ ಮಾಡಬೇಕು. ಆಧಾರ್ ಕಾರ್ಡಲ್ಲಿ ಏನಾದ್ರು ಸಮಸ್ಯೆ ಇದ್ದರೆ ಕೂಡಲೇ ಆಧಾರ್ ಕಾರ್ಡ್ ಲಿಂಕ್ಗಳನ್ನು ಮಾಡಿಸ್ಕೊಂಡು ಪ್ರತಿ ಮನೆಗೆ ಭೇಟಿ ಕೊಟ್ಟಾಗ ಯಾವುದೇ ಥರದ ಎ ಕೆ ಎ ಡಿ ಆದಿ ಕರ್ನಾಟಕ ಅನ್ನೋದು ಬರ್ಸ್ತಾರೆ, ಮಾದಿಗ ಜಾತಿ, ಮಾದಿಗ ಉಪಜಾತಿ ಅಂತ ಹೇಳಿ ಬರ್ಸ್ಬೇಕು ಅಂತ ಹೇಳಿ ಜಿಲ್ಲೆಯ ಎಲ್ಲ ವಿದ್ಯಾವಂತರಿಗೆ ಹಾಗೂ ಎಲ್ಲ ಗ್ರಾಮದ ಮುಖಂಡರುಗಳು ಇದನ್ನ ನೋಡ್ಕೊಂಡು ಪ್ರತಿ ಮನೆಗೆ ಬಂದಾಗ ಮಾದಿಗ ಕಲಂ ನಂಬರ್ ಅರವತ್ತೊಂದು ಮಾದಿಗ ಜಾತಿ, ಮಾದಿಗ ಉಪಜಾತಿ ಅಂತ ಬರ್ಸ್ಬೇಕು ಅಂತ ಹೇಳಿ ಈ ಮೂಲಕ ನಿಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತಾ ಇದ್ದೀನಿ.